ಜೈ ಹಿಂದ್. ನೋಡ್ರಿ, ನಾನು ಜಾಸ್ತಿ ಟೈಮ್ ವೇಸ್ಟ್ ಮಾಡಲ್ಲ. ಸೊ ನೀವು ಆಲ್ರೆಡಿ ನಾನು ಇವಾಗ ಎಚ್ ಸಿ ಎಫ್ ಮಾಡಿರೋ ವಿಡಿಯೋಸ್ ಅನ್ನ ನೀವು ಆಲ್ರೆಡಿ ನೋಡಿದ್ರ ಅನ್ಕೊಂತೀನಿ. ಎಚ್ ಸಿ ಎಫ್ ನೋಡಿದ್ರೆ ಅದಾದ ನಂತರ ನೆಕ್ಸ್ಟ್ ಇದ್ರ ಕಂಟಿನ್ಯೂಷನ್ ಮಾಡ್ರಿ ಎಲ್ ಸಿ ಎಂ ಪ್ರಾಬ್ಲಮ್ಸ್ ಗಳನ್ನ. ಯಾಕಂದ್ರೆ ಎಚ್ ಸಿ ಎಫ್ ಪ್ರಾಬ್ಲಮ್ಸ್ ಗಳನ್ನ ಸಾಲ್ವ್ ಮಾಡುವಾಗ ಎಲ್ ಸಿ ಎಂ ಪ್ರಾಬ್ಲಮ್ಸ್ ಗಳನ್ನ ನಾನು ಹೇಗೆ ಸಾಲ್ವ್ ಮಾಡ್ಬೇಕಂತ ನಾನು ಹೇಳ್ಕೊಟ್ಟಿದ್ದೀನಿ. ಸೊ ನೋಡಿರ್ಲಿಲ್ಲ ಅಂತಂತ ಹೇಳಿದ್ರೆ ಅದನ್ನ ಕಂಪ್ಲೀಟ್ ಆಗಿ ನೋಡ್ರಿ, ಎಲ್ಲಾ ತರಹದ ಏನಂತಂದ್ರೆ ಕ್ವಶನ್ಸ್ ಗಳು ಸಿಗ್ತಾವ. ಆಮೇಲೆ ಅದ್ರ ಮುಂದ್ಗಡೆ ಏನಂದ್ರೆ ಎಲ್ ಸಿ ಎಂ ಅನ್ನ ಯಾವ ತರ ಕ್ಯಾಲ್ಕುಲೇಷನ್ ಮಾಡೋದನ್ನ ನಾವು ನೋಡ್ತಾ ಹೋಗೋಣ. ಸೊ ನೋಡ್ರಿ, ಎಚ್ ಸಿ ಎಫ್ ನೋಡ್ರಿ, ಅದ್ರಲ್ಲಿ ನಿಮ್ಗೆ ಗೊತ್ತಾಗತ್ತೆ. ಇಲ್ಲಿ ಗೊತ್ತಾಗ್ಲಿಲ್ಲ ಅಂದ್ರೂ ಕೂಡ ನಾನು ಇಲ್ಲಿ ಡೈರೆಕ್ಟ್ ಆಗಿ ಹೇಳ್ತಾ ಹೋಗ್ತೀನಿ ನೋಡ್ರಿ. So L C M of twelve and six ಅಂತ ಬಂದಾಗ, ಸೊ ಎರಡ್ ನಂಬರ್ ಇದಾವ, ಟ್ವೆಲ್ವ್ ಮತ್ತು ಸಿಕ್ಸ್ಟೀನ್ ಅಂತಂದ ಹೇಳಿ. ಸೊ ಇವುಗಳದ್ದು ಏನ್ ಕಂಡುಹಿಡಬೇಕು, ಎಲ್ ಸಿ ಎಂ ಕಂಡುಹಿಡಬೇಕು ಅಂತಂದ ಯಾರು ನೋಡ್ರಿ. ಟ್ವೆಲ್ವ್ ಮತ್ತು ಸಿಕ್ಸ್ಟೀನ್ ಈ ತರ ಬರ್ಕೊಡ್ರಿ. ಸೊ ಲಾಂಗ್ ಡಿವಿಷನ್ ಮೆಥಡ್ ಮಾಡ್ಕೊಂತ ಹೋಗ್ಬೇಕು, ಅಂದ್ರೆ ಅವುಗಳನ್ನ ಡಿವೈಡ್ ಮಾಡ್ತಾ ಹೋಗ್ಬೇಕು. ಯಾವ ನಂಬರ್ಸ್ ಗಳಿಂದ ಮಾಡ್ಬೇಕು? ಪ್ರೈಮ್ ನಂಬರ್ಸ್ ಗಳಿಂದ. ಪ್ರೈಮ್ ನಂಬರ್ಸ್ ಗಳು ತಮ್ಮ ಅಂದ್ರೆ ತಮ್ಮಿಂದ ತಾವು ಡಿವೈಡ್ ಆಗ್ಬೇಕು, ಇಲ್ಲ ಅಂದ್ರೆ ಒಂದರಿಂದ ಡಿವೈಡ್ ಆಗ್ಬೇಕು, ಇಲ್ಲ ಅಂದ್ರೆ ಬೇರೆ ಯಾವ ನಂಬರ್ ಇಂದ ಡಿವೈಡ್ ಆಗ್ಬೋದು. ಈಗ ಫಾರ್ ಎಕ್ಸಾಂಪಲ್ ಎರಡು, ಸೊ ಎರಡು ಏನಾಗತ್ತ, ಒಂದರಿಂದ ಆಗತ್ತ, ಆಮೇಲೆ ತನ್ನಿಂದ ಆಗತ್ತ, ಆಮೇಲೆ ಮೂರು ಒಂದರಿಂದ ತನ್ನಿಂದ, ಬೇರೆ ಎರಡರಿಂದ ಏನಾಗದ್ರ? ಇವಾಗ ನೋಡ್ರಿ ನಾಲ್ಕು ಐತ, ನಾಲ್ಕು ಪ್ರೈಮ್ ನಂಬರಾ ಅಲ್ಲ, ಇದು ಎರಡರಿಂದನೂ ಡಿವೈಡ್ ಆಗತ್ತ, ಆಮೇಲೆ ಒಂದರಿಂದ ಡಿವೈಡ್ ಆಗತ್ತ, ನಾಲ್ಕರಿಂದ ಡಿವೈಡ್ ಆಗುತ್ತೆ. ಒಂದು ಹೊಸ ನಂಬರ್ ಬಂತಲ್ಲ, ಅದಕ್ಕೋಸ್ಕರ ಇದು ಪ್ರೈಮ್ ನಂಬರ್ ಅಲ್ಲ. ಐದ್ ನೋಡ್ರಿ, ಆಮೇಲೆ ಏಳು, ಸೊ ಅದಾದ ನಂತರ ಹನ್ನೊಂದು, ಹದಿಮೂರು, ಈ ತರ ಏನಂತಂದ ಹೇಳಿದ್ರೆ ಒಂದ್ರಿಂದ ಡಿವೈಡ್ ಯಾವ ತರ ಆಗ್ಬೇಕು, ಒಂದ್ರಿಂದ ಆಗ್ಬೇಕು, ಇಲ್ಲ ತನ್ನಿಂದ. ಸೊ ಅದೇನ್ ನಂಬರ್ ಇರುತ್ತಲ್ಲ ಅದರಿಂದ ಡಿವೈಡ್ ಆಗ್ಬೇಕು. ಸೊ ಅಂತ ನಂಬರ್ಸ್ ಗಳನ್ನ ನಾವು ಪ್ರೈಮ್ ನಂಬರ್ಸ್ ಅಂತ ಕರಿತೀವಿ. ಸೊ ಆ ಪ್ರೈಮ್ ನಂಬರ್ಸ್ ಗಳಿಂದ ಡಿವೈಡ್ ಮಾಡ್ತಾ ಹೋಗೋಣ ನೋಡ್ರಿ. ಇವೆರಡು ಸಮ ಆಗಿರೋದ್ರಿಂದ ಎರಡರಿಂದ ಡಿವೈಡ್ ಆಗುತ್ತೆ, ಎರಡ್ ಆರ್ಲೆ ಹನ್ನೆರಡು, ಎರಡ್ ಎಂಟ್ಲೆ ಹದಿನಾರು. ಆಮೇಲೆ ಮತ್ತೆ ಎರಡು ಸಮ ಸಂಖ್ಯೆ ಇರೋದ್ರಿಂದ ಎರಡರಿಂದ ಡಿವೈಡ್ ಆಗುತ್ತೆ, ಎರಡು ಮೂರ್ಲೆ ಆರು, ಎರಡ್ ನಾಲ್ಕಲೆ ಎಂಟು. ಸೊ ಅದಾದ ನಂತರ ನೋಡ್ರಿ, ನೀವು ಇಲ್ಲಿಗೆ ಸ್ಟಾಪ್ ಮಾಡ್ಬೋದು, ಇಲ್ಲ ಇನ್ನೂ ಕಂಟಿನ್ಯೂಷನ್ ಮಾಡ್ಬೋದು. ಕಂಟಿನ್ಯೂಷನ್ ಯಾವ ತರ ಅಂದ್ರೆ, ಸೊ ನೆಕ್ಸ್ಟ್ ಏನಂತಂದ ಹೇಳಿದ್ರೆ ಮೂರರಿಂದ ಡಿವೈಡ್ ಆಗುತ್ತೆ, ಒಂದು ಮೂರ್ ಒಂದ್ಲೆ ನಾಲ್ಕು ಹಂಗೆ ಬರ್ಕೊಡ್ರಿ. ಸೊ ಅದಾದ ನಂತರ ನೆಕ್ಸ್ಟ್ ನೋಡ್ರಿ ಎರಡರಿಂದ ಡಿವೈಡ್ ಆಗುತ್ತೆ. ಸೊ ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಸೊ ಈ ತರ ಒಂದನ್ನ ಬರ್ಕೊಂಡು ಈ ತರನು ಮಾಡ್ಕೋಬಹುದು, ಇಲ್ಲ ಅಂದ್ರೆ ಇಲ್ಲಿಗೆ ಸ್ಟಾಪ್ ಮಾಡ್ಬೋದು. ಯಾಕಂದ್ರೆ ಎಲ್ಲೂ ಡಿವೈಡ್ ಆಗ್ಲಿಲ್ಲ ಅಂದ್ರೆ ಅಲ್ಲಿಗೆ ಸ್ಟಾಪ್ ಮಾಡ್ಬೋದು. ಸೊ ಅವಾಗ ಏನಂತಂದ ಹೇಳಿದ್ರೆ ಎಲ್ಲಾನು ಸೇಮೇ ಇದು, ಎಲ್ಲಾನು ಏನಂತಂದ ಹೇಳಿದ್ರೆ ನಾವು ಸೇಮ ಅಂತಂದ ಹೇಳ್ತೀವಿ. ಈಗ ನಾನು ಹೇಳ್ತೀನಿ ನೋಡ್ರಿ, ಇವಾಗ ಈ ತರ ಮಾಡ್ಕೊಂಡಿದೀವಲ್ಲ, ಸೊ ಇವುಗಳನ್ನ ಏನ್ ಮಾಡ್ರಿ ಅಂತಂದ ಹೇಳಿದ್ರೆ ಗುಣಿಸ್ರಿ. ಅವಾಗ ಏನ್ ಬರುತ್ತೆ ಅಂತಂದ ಹೇಳಿದ್ರೆ ಟೋಟಲ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ನಮ್ಗೆ ಎಲ್ ಸಿ ಎಂ ಬರುತ್ತೆ. ಯಾವ್ಯಾವ ನಂಬರ್ಸ್ ಗಳನ್ನ ಗುಣಿಸ್ಬೇಕು, ಎರಡು ಎರಡು ಫ್ಯಾಕ್ಟರ್ಸ್ ಗಳು ಏನಾಗಿದಾವಲ್ಲ ಅವುಗಳನ್ನೆಲ್ಲಾನು ಏನ್ ಮಾಡ್ಬೇಕು, ನಾವು ಗುಣಿಸ್ಬೇಕು, ಮಲ್ಟಿಪ್ಲಿಕೇಶನ್ ಮಾಡ್ಬೇಕು. Two into two into three into two into two into one into one ಅಂತಂತ ಹೇಳ್ತೀವಿ. ಸೊ ಟೋಟಲ್ ಆಗಿ ನೋಡ್ರಿ, ಸೊ ಎರಡ್ ಎರಡ್ಲೆ ನಾಲ್ಕು, ಅದಾದ ನಂತರ ನೆಕ್ಸ್ಟ್ ನಾಲ್ಕು ಮೂರ್ಲೆ ಹನ್ನೆರಡು, ಎರಡ್ ಎರಡ್ಲೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಎರಡ್ಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಎರಡ್ಲೆ ನಲವತ್ತೆಂಟು ಇಂಟು ಒಂದು ನಲವತ್ತೆಂಟು, ನಲವತ್ತೆಂಟು ಇಂಟು ಒಂದು ನಲವತ್ತೆಂಟು, ಫೋರ್ಟಿ ಏಟ್ ಏನಾಗತ್ತೆ ಅಂದ್ರೆ ಇದ್ರದ್ದು ಎಲ್ ಸಿ ಎಂ ಆಗತ್ತೆ. ಸೊ ನಾವ್ ಏನ್ ಮಾಡಿದ್ವಿ, ಸೊ ಟೋಟಲ್ ಎಲ್ಲ ಒಂದ್ ಬರೋವರೆಗೂ ಡಿವೈಡ್ ಮಾಡಿದ್ವಿ. ಸೊ ಇಲ್ಲ ಅಂತಂದ್ ಹೇಳಿದ್ರೆ ನಾವು ಆಗ್ಲೇ ಮಾಡಿದ್ವಲ್ಲ, ಸ್ಟಾಪ್ ಮಾಡಿದ್ವಲ್ಲ, ಸೊ ಅಲ್ಲಿಗೂನು ಏನಂತಂದ್ ಹೇಳಿದ್ರೆ ನಾವು ಸ್ಟಾಪ್ ಮಾಡ್ಬೋದು. ಇವಾಗ ಅದನ್ನ ನಾವು ಮಾಡಿ ನೋಡೋಣ ಇವಾಗ. ಸೊ ನೋಡ್ರಿ, ಟೋಟಲ್ ಆಗಿ ಏನಂತಂದ್ ಹೇಳಿದ್ರೆ ಬರ್ಕೊಡ್ರಿ, ಕೊಟ್ಟಿರೋ ಸಂಖ್ಯೆಗಳನ್ನ ಬರ್ಕೊಡ್ರಿ. ಹನ್ನೆರಡು ಇಂಟು ಹದಿನಾರು, ಸೊ ಅದಾದ ನಂತರ ಲಾಂಗ್ ಡಿವಿಷನ್ ಮಾಡ್ತಾ ಹೋಗ್ರಿ ಪ್ರೈಮ್ ನಂಬರ್ಸ್ ಇಂದ. ಎರಡ್ ಆರ್ಲೆ ಹನ್ನೆರಡು, ಎರಡ್ ಎಂಟ್ಲೆ ಹದಿನಾರು. ನೆಕ್ಸ್ಟ್ ಎರಡರಿಂದ ಡಿವೈಡ್ ಆಗುತ್ತೆ, ಎರಡ್ ಮೂರ್ಲೆ ಆರು, ಎರಡ್ ನಾಲ್ಕಲೆ ಎಂಟು. ಸೊ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ ಡಿವೈಡ್ ಆಗಂಗಿಲ್ಲ. ಹಾ, ಸೊ ಇವು ಫಾರ್ ಎಕ್ಸಾಂಪಲ್ ನಾನು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಹೇಳ್ತೀನಿ. ಸೊ ನೆಕ್ಸ್ಟ್ ನೋಡ್ರಿ, ಎರಡು ಇಂಟು ಎರಡು ಫ್ಯಾಕ್ಟರ್ಸ್ ಗಳಾವು, ಎರಡು ಇಂಟು ಎರಡು ಕಾಮನ್ ಫ್ಯಾಕ್ಟರ್ಸ್, ನಾನ್ ಕಾಮನ್ ಫ್ಯಾಕ್ಟರ್ಸ್ ಗಳಾವು three into four, three into four. ಇದನ್ನ ಏನ್ ಮಾಡ್ಬೇಕಂದ್ರೆ ಇವಾಗ ನಾವು ಮಲ್ಟಿಪ್ಲಿಕೇಶನ್ ಮಾಡ್ಬೇಕು. ಎರಡು ಎರಡ್ಲೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ನಾಲ್ಕು ನಲವತ್ತೆಂಟು. ಸೊ ಎರಡು ಆನ್ಸರ್ ಒಂದೇ ಆಗತ್ತೆ. Okay, so L C M ಎಷ್ಟಾಗತ್ತಪ್ಪ ಅಂದ್ರೆ ಇದ್ರದ್ದು ನಲವತ್ತೆಂಟು ಆಗತ್ತೆ. ಸೇಮ್ ಅದೇ ತರ ಏನಂದ್ರೆ ನಿಮ್ಗೆ ಇದು ಹೋಮ್ ವರ್ಕ್. ಸೊ ನೀವೇನ್ ಮಾಡ್ಬೇಕು, ಪಾಸ್ ಮಾಡ್ಬೇಕು. ಪಾಸ್ ಮಾಡಿ ಏನ್ ಮಾಡ್ಬೇಕಂದ್ರೆ ಸೊ ಲಾಂಗ್ ಡಿವಿಷನ್ ಮೆಥಡ್ ಇಂದ ಎಲ್ ಸಿ ಎಂ ಅನ್ನ ಕಂಡಿಡ್ಬೇಕು, ಆಮೇಲೆ ವಿಡಿಯೋಸ್ ಅನ್ನ ನೋಡ್ಬೇಕು ನೋಡ್ರಿ. ಸೊ ನೆಕ್ಸ್ಟ್ ನಾನು ಮಾಡ್ತಾ ಹೋಗ್ತೀನಿ ನೋಡ್ರಿ. ಎರಡು ಸಮ ಇರೋದ್ರಿಂದ ಆ ಕಡಿಮೆ ಇರೋದು ಚಿಕ್ಕದ ಪ್ರೈಮ್ ನಂಬರ್ ಯಾವ್ದು, ಎರಡು ಮೂರು ಐದು ಏಳು ಹನ್ನೊಂದು ಹದಿಮೂರು ಈ ತರ ಬರ್ಕೊಡ್ರಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಎರಡರಿಂದ ಡಿವೈಡ್ ಆಗತ್ತೆ ನೋಡ್ರಿ, ಎಷ್ಟು ಆಗತ್ತೆ, ಎರಡು ಏಳು ಹದಿನಾಲ್ಕು, ಎರಡು ಒಂಬತ್ತಲ ಹದಿನೆಂಟು. ಸೊ ಅದಾದ ನಂತರ ನೆಕ್ಸ್ಟ್ ಏನಾದ್ರು ಡಿವೈಡ್ ಆಗತ್ತಾ? ಆಗಂಗಿಲ್ಲ. ಎಸ್, ಸೊ ನೀವು ಇಲ್ಲಿನೇ ಎರಡೂನು ಏನ್ ಮಾಡ್ಬೇಕಂತ ಹೇಳಿದ್ರೆ ಮೂರು ಇದು ಇಂಟು ಮಾಡ್ಬೋದು, ಇಲ್ಲ ಅಂತಂದ ಹೇಳಿದ್ರೆ ಅದನ್ನ ಕಂಟಿನ್ಯೂಷನ್ ತಗೊಂಡು ಹೋಗ್ಬೋದು. ಸೊ ನೋಡ್ರಿ, two into seven into nine ಎಷ್ಟಾಗತ್ತ? ಹಾ ನೋಡ್ರಿ ಎಷ್ಟೆಷ್ಟಾಗತ್ತ, ಒಂಬತ್ತು ಏಳು ಅರವತ್ಮೂರು, ಅರವತ್ಮೂರು ಇಂಟು ಎರಡು, ಎರಡು ಮೂರ್ಲೆ ಆರು, ಎರಡು ಆರ್ಲೆ ಹನ್ನೆರಡು, ನೂರ ಇಪ್ಪತ್ತಾರು ಏನಾಗತ್ತಂದ್ರೆ ಇದ್ರದ್ದು ಎಲ್ ಸಿ ಎಂ ಆಗತ್ತ. ಸೊ ಇಲ್ಲ ಅಂದ್ರೆ ಇದನ್ನು ಡಿವೈಡ್ ಮಾಡ್ತಾ ಹೋಗ್ಬೋದು. ಹೆಂಗೆ? ಸೊ ಮೂರಿಂದ ಡಿವೈಡ್ ಆಗತ್ತೆ ಒಂದ್ ಅಕ್ಷರ. ಸೊ ಅದನ್ನ ಡಿವೈಡ್ ಮಾಡ್ತಾ ಹೋಗೋಣ. ಏಳು ಹಂಗೆ ಬರ್ತೀವಿ, ಮೂರ್ ಮೂರ್ಲೆ ಒಂಬತ್ತು. ಸೊ ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಮತ್ತೆ ಮೂರಿಂದ ಡಿವೈಡ್ ಆಗತ್ತೆ. ಸೊ ಈ ತರ ಬರಿತೀವಿ. ಆಮೇಲೆ ನೆಕ್ಸ್ಟ್ ಏಳರಿಂದ ಇದು ಡಿವೈಡ್ ಆಗತ್ತೆ. ಸೊ ಈ ತರ ಬರಿತೀವಿ. ಇದನ್ನು ನಾವು ಗುಣಿಸಿದಾಗ ಎಷ್ಟಾಗತ್ತೆ ನೋಡ್ರಿ, ಎರಡ್ ಮೂರ್ಲೆ ಆರು, ಆರ್ ಮೂರ್ಲೆ ಹದಿನೆಂಟು, ಹದಿನೆಂಟು ಏಳೆ ಎಷ್ಟಾಗತ್ತೆ ನೋಡ್ರಿ, ಹದಿನೆಂಟು ಏಳೆ ಎಷ್ಟಾಗತ್ತೆ, ಏಳು ಎಂಟ್ಲೆ ಐವತ್ತಾರು, ಏಳು ಒಂದ್ಲೆ ಏಳು, ಏಳು ಪ್ಲಸ್ ಐದು ಹನ್ನೆರಡು, ನೂರ ಇಪ್ಪತ್ತಾರು ಇಂಟು ಒಂದು, ನೂರ ಇಪ್ಪತ್ತಾರು ಇಂಟು ಒಂದು, ನೂರ ಇಪ್ಪತ್ತಾರು. ಸೊ ನೂರ ಇಪ್ಪತ್ತಾರು ಏನಾಗತ್ತೆ ಅಂದ್ರೆ ಇದ್ರದ್ದು ಎಲ್ ಸಿ ಎಂ ಬರುತ್ತೆ. ಎರಡು ಒಂದೇ, ಲಾಸ್ಟ್ ಒಂದ್ರ ಬರೋವರೆಗೂ ಅಥವಾ ಯಾವ್ದು ಡಿವೈಡ್ ಆಗದೆ ಇರೋವರೆಗೂ ನಾವು ಮಾಡಿದ್ರು ನಡೆಯುತ್ತೆ. ನೆಕ್ಸ್ಟ್ ಡಿವೈಡ್ ಆಗ್ತಿದ್ರೆ ಅವಾಗೆಲ್ಲಾದ್ರೂ ಮಾಡಿದ್ರೆ ರಾಂಗ್ ಆನ್ಸರ್ ರಾಂಗ್ ಬರುತ್ತೆ. ಸೊ ಯಾವ ನಂಬರ್ಸ್ ಇಂದನೂ ಡಿವೈಡ್ ಆಗ್ಬಹುದು, ಆಗ್ಬಾರ್ದು. ಈಗ ನೋಡ್ರಿ, ನಾನು ಇವಾಗ ನೆಕ್ಸ್ಟ್ ನಿಮ್ಗೆ ಗೊತ್ತಾಗತ್ತೆ ನೋಡ್ರಿ, ಈ ಪ್ರಾಬ್ಲಮ್ ಅಲ್ಲಿ ಗೊತ್ತಾಗತ್ತೆ. ಮೂವತ್ತೈದು ನಲವತ್ತೆರಡು ಐವತ್ತು. ಸೊ ಇದ್ರದ್ದು ಏನ್ ಮಾಡ್ಬೇಕಂದ್ರೆ ನಾವು ಎಲ್ ಸಿ ಎಂ ಅನ್ನ ಕಂಡಿಬೇಕು. ಪ್ರೈಮ್ ಫ್ಯಾಕ್ಟರ್ಸ್ ಗಳಾವು ಎರಡು ಮೂರು ಐದು ಏಳು ಹನ್ನೊಂದು, ಸೊ ಅದಾದ ನಂತರ ನೆಕ್ಸ್ಟ್ ಹದಿಮೂರು, ಈ ತರ ಎಕ್ಸೆಟ್ರಾ ಏನಂದ್ರೆ ಪ್ರೈಮ್ ನಂಬರ್ಸ್ಗಳು, ಇವುಗಳಿಂದ ನಾವು ಡಿವೈಡ್ ಮಾಡ್ತಾ ಹೋಗೋಣ. ಸೊ ಇಲ್ಲಿ ಎರಡರಿಂದ ಡಿವೈಡ್ ಆಗತ್ತೆ ನೋಡ್ರಿ, ಎರಡರಿಂದ ಎರಡರಿಂದ ಡಿವೈಡ್ ಆಗುತ್ತೆ, ಬಟ್ ಇವ್ ಎರಡು ಮಾತ್ರ ಏನಾಗ್ತಾವ ಅಂದ್ರೆ ಡಿವೈಡ್ ಆಗ್ತಾವ, ಕರೆಕ್ಟಾ? ಸೊ ಇದೊಂದು ಡಿವೈಡ್ ಆಗಂಗಿಲ್ಲ. ಆಮೇಲೆ ಏಳರಿಂದ, ಸೊ ಇವೆರಡು ಡಿವೈಡ್ ಆಗ್ತಾವ, ಬಟ್ ಇದು ಡಿವೈಡ್ ಆಗಲ್ಲ.
ಸೊ ನೀವು ಯಾವ್ದಾದ್ರು ಮಾಡ್ಕೋಬಹುದು. ನಾನು ಏನ್ ಮಾಡ್ತೀನಿ ಅಂತಂದ ಹೇಳಿದ್ರೆ ಈಸಿ ಆಗ್ಲಿ ಅಂತಂದ ಹೇಳಿ ನಾನು ಏಳರಿಂದ ಡಿವೈಡ್ ಮಾಡ್ತೀನಿ, ಇಲ್ಲ ನಾನು ಐದರಿಂದನೂ ಡಿವೈಡ್ ಮಾಡ್ತೀನಿ. ಕಡಿಮೆ ಅಕ್ಷರ ಯಾವ್ದು ಐದು ಅಂತ ಅನ್ಕೊಡ್ರಿ. ಐದು ಏಳೆ ಮೂವತ್ತೈದು, ನಲ್ವತ್ತೆರಡು ಹಂಗೆ ಹೇಳ್ತೀನಿ, ಐದ್ ಹತ್ಲೆ ಐವತ್ತು. ಆಮೇಲೆ ನೆಕ್ಸ್ಟ್ ನೋಡ್ರಿ ಮತ್ತೆ ಯಾವ್ದ್ರಿಂದ ಡಿವೈಡ್ ಆಗುತ್ತೆ. ಮತ್ತೆ ನಾನು ಏನ್ ಮಾಡ್ತೀನಿ ಅಂದ್ರೆ ಆ ಏಳೊಂದ್ಲೆ ಏಳು ಆರ್ಲೆ ಐತೆ. ಸೊ ಈಸಿಯಾಗಿ ಡಿವೈಡ್ ಆಗುತ್ತೆ ಎರಡು ನಂಬರ್ಸು. ಅದಕ್ಕೋಸ್ಕರ ನಾನು ಏಳರಿಂದ ಡಿವೈಡ್ ಮಾಡ್ತೀನಿ. ಏಳೊಂದ್ಲೆ ಏಳು ಆರ್ಲೆ ನಲವತ್ತೆರಡು, ಹತ್ತನ್ನ ಅದೇ ತರ ಬರ್ಕೊಂತೀನಿ. ನೆಕ್ಸ್ಟ್ ನೋಡ್ರಿ ಎರಡರಿಂದ ಡಿವೈಡ್ ಮಾಡ್ತೀನಿ, ಒಂದನ್ನ ಹಂಗೆ ಬರ್ತೀನಿ, ಅದು ಕಂಪ್ಲೀಟ್ ಆಯ್ತು. ಅದಾದ ನಂತರ ಎರಡ್ ಮೂರ್ಲೆ ಆರು, ಎರಡ್ ಐದ್ಲೆ ಹತ್ತು. ಸೊ ಅದಾದ ನಂತರ ನೆಕ್ಸ್ಟ್ ಮತ್ತೆ ಮೂರರಿಂದ ಮಾಡಿ ಇದನ್ನ ಒಂದನ್ನ ತಗೋಬಹುದು, ಐದರಿಂದ ಮಾಡಿ ಇದನ್ನ ಒಂದನ್ನ ತಗೋಬಹುದು. ಬಟ್ ಆದ್ರೆ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಇವಾಗ ಏನ್ ಮಾಡ್ತೀನಿ ಅಂತಂತ ಹೇಳಿದ್ರೆ ಎಲ್ಲಾನು ಫ್ಯಾಕ್ಟರ್ಸ್ ಗಳನ್ನ ನಾನ್ ಫ್ಯಾಕ್ಟರ್ಸ್ ಗಳನ್ನ ಏನ್ ಮಾಡ್ತೀನಿ, ಮಲ್ಟಿಪ್ಲಿಕೇಶನ್ ಮಾಡ್ತೀನಿ. ಐದು ಏಳು ಇಂಟು ಎರಡು ಇಂಟು ಒಂದು ಇಂಟು ಮೂರು ಆಮೇಲೆ ಇಂಟು ಐದು. ಸೊ ಟೋಟಲ್ ಆಗಿ ಏನ್ ಬರುತ್ತಲ್ಲ ಅದೇನಾಗತ್ತೆ ಅಂದ್ರೆ ಇದ್ರದ್ದು ಎಲ್ ಸಿ ಎಂ ಆಗಿರತ್ತ. ಏನಾಗಿರುತ್ತೆ? ಎಲ್ ಸಿ ಎಂ ಆಗಿರುತ್ತೆ. ಎಷ್ಟು ಬರುತ್ತೆ ನೋಡ್ರಿ, ಐದು ಏಳೆ ಮೂವತ್ತೈದು, ಮೂವತ್ತೈದು ಎರಡ್ಲೆ ಎಪ್ಪತ್ತು, ಎಪ್ಪತ್ತು ಇಂಟು ಒಂದು ಎಪ್ಪತ್ತು, ಎಪ್ಪತ್ತ್ ಮೂರ್ಲೆ ಎರಡ್ ನೂರ ಹತ್ತು, ಎರಡ್ ನೂರ ಹತ್ತು ಇಂಟು ಐದು, ಸೊ ಐದು ಜೀರೋಲೆ ಜೀರೋ, ಐದು ಒಂದ್ಲೆ ಐದು, ಐದು ಎರಡ್ಲೆ ಹತ್ತು, ಸಾವಿರದ ಐವತ್ತು ಏನಾಗತ್ತಂದ್ರೆ ಸೊ ಈ ಪ್ರಾಬ್ಲಮ್ ಎಲ್ ಸಿ ಎಂ ಆಗಿರುತ್ತೆ. ಅರ್ಥ ಆಯ್ತಾ ಎಲ್ರಿಗೂ? ಎಸ್, ನಿಮ್ಗೆ ಇದು ಅರ್ಥ ಆಗ್ಲಿಲ್ಲ ಅಂತಂದ್ ಹೇಳಿದ್ರೆ ಫಸ್ಟ್ ಇಂದ ಎಚ್ ಸಿ ಎಫ್ ನೋಡ್ರಿ, ಆಮೇಲೆ ಎಲ್ ಸಿ ಎಂ ನೋಡ್ತಾ ಹೋಗ್ರಿ. ಯಾಕಂದ್ರೆ ಸೊ ಈಸಿಯಾಗಿ ನಿಮ್ಗೆ ಗೊತ್ತಾಗತ್ತೆ. ನಾ ಯಾಕಂದ್ರೆ ನಾನು ಇಲ್ಲಿ ಎಲ್ ಸಿ ಎಂ ಕಲ್ತು ಹಿಡಿತಲ್ಲ, ಅಲ್ಲಿ ನಾನು ಎಚ್ ಸಿ ಎಫ್ ಮತ್ತು ಎಲ್ ಸಿ ಎಂ ಎರಡು ಕಂಡು ಹಿಡಿದಾಗ ನಿಮ್ಗೆ ಶಾರ್ಟ್ ಆಗಿ ಹೆಂಗ್ ಬರೆಯೋದಂತ ಹೇಳ್ಕೊಟ್ಟಿದ್ದೀನಿ. ಸೊ ಇದು ಹೋಮ್ವರ್ಕ್ ನೋಡ್ರಿ, six twelve and twenty four. So ಈ ತರದ್ ಏನಂತಂದ್ ಹೇಳಿದ್ರೆ ಎಲ್ ಸಿ ಎಂ ಅನ್ನ ನೀವು ಕಂಡುಹಿಡಿಬೇಕು. ಪಾಸ್ ಮಾಡ್ರಿ, ಕಂಡುಹಿಡೀರಿ, ಆಮೇಲೆ ಕರೆಕ್ಟ್ ಐತಿಲ್ಲೋ ಚೆಕ್ ಮಾಡ್ರಿ. ಸೊ ಎರಡರಿಂದ ಡಿವೈಡ್ ಆಗತ್ತಾ, ನಾನು ಎರಡರಿಂದ ಡಿವೈಡ್ ಮಾಡ್ತಾ ಹೋಗ್ತೀನಿ. ಎರಡ್ ಮೂರ್ಲೆ ಆರು, ಎರಡ್ ಆರ್ಲೆ ಹನ್ನೆರಡು, ಸೊ ಎರಡು ಒಂದ್ಲೆ ಎರಡ್ ಎರಡ್ಲೆ ನಾಲ್ಕು. ಅದಾದ ನಂತರ ಎರಡರಿಂದ ಡಿವೈಡ್ ಆಗತ್ತ, ಬಟ್ ಆದ್ರೆ ಈ ಮೂರು ಅಕ್ಷರಗಳು ಮೂರರಿಂದ ಡಿವೈಡ್ ಆಗತ್ತೆ, ಅದಕ್ಕೋಸ್ಕರ ನಾನು ಮೂರರಿಂದ ಡಿವೈಡ್ ಮಾಡ್ತೀನಿ. ಮೂರೊಂದ್ಲೆ ಮೂರೆರಡ್ಲೆ ಮೂರಾರ್ಲೆ ಹನ್ನೆರಡು. ಮತ್ತೆ ಏನಂತಂದ್ ಹೇಳಿದ್ರೆ ಎರಡರಿಂದ ಡಿವೈಡ್ ಆಗ್ತಾವ, ಎರಡೊಂದ್ಲೆ ಎರಡ್ ಮೂರ್ಲೆ. ಇದೇನಂತಂದ್ ಹೇಳಿದ್ರೆ ಕಂಪ್ಲೀಟ್ ಆಗಿ ಡಿವೈಡ್ ಆಗತ್ತೆ. ಆಮೇಲೆ ನೆಕ್ಸ್ಟ್ ಮೂರ್ ಒಂದ್ರಿಂದ ನಾವು ಡಿವೈಡ್ ಮಾಡ್ಬೋದು. ಈ ತರ ಲಾಸ್ಟ್ ಒಂದೊಂದು ಬರುತ್ತೆ. ಸೊ ನಾವು ಇಲ್ಲಿಗೆ ಸ್ಟಾಪ್ ಮಾಡಿದ್ರು ಓಕೆ, ಇಲ್ಲಿಗೆ ಸ್ಟಾಪ್ ಮಾಡಿದ್ರು okay, so no problem. So ನಾನು ಇವಾಗ ಏನ್ ಮಾಡ್ತೀನಿ ಅಂದ್ರೆ ಫ್ಯಾಕ್ಟರ್ಸ್ ಗಳನ್ನ ಮಲ್ಟಿಪ್ಲಿಕೇಶನ್ ಮಾಡ್ತೀನಿ. Two into three into two into three. So imply ಆಮೇಲೆ ಇಂಟು ಒನ್ ಇಂಟು ಒನ್, ಅದಾದ ನಂತರ ಇಂಟು ಒನ್, ಈ ಫ್ಯಾಕ್ಟರ್ಸ್ ಗಳನ್ನ ತಗೋಬೇಕು, ನಾನ್ ಫ್ಯಾಕ್ಟರ್ಸ್ ಗಳನ್ನ. ಸೊ ನೋಡ್ರಿ, ಎರಡ್ ಮೂರ್ಲೆ ಆರು, ಆರ್ ಎರಡ್ಲೆ ಹನ್ನೆರಡು, ಸೊ ಹನ್ನೆರಡು ಮೂರ್ಲೆ ಎಷ್ಟಾಗತ್ತ? ಎರಡ್ ಮೂರ್ಲೆ ಆರು, ಆರ್ ಎರಡ್ಲೆ ಹನ್ನೆರಡು, ಹನ್ನೆರಡು ಮೂರ್ಲೆ ಮೂವತ್ತಾರು ಇಂಟು ಒಂದು, ಮೂವತ್ತಾರು ಇಂಟು ಒಂದು, ಮೂವತ್ತಾರು ಇಂಟು ಒಂದು, ಮೂವತ್ತಾರು. ಸೊ ಇದ್ರದ್ದು ಎಲ್ ಸಿ ಎಂ ಎಷ್ಟಾಗತ್ತಪ್ಪ ಅಂದ್ರೆ ಮೂವತ್ತಾರು ಆಗುತ್ತೆ. ಆಮೇಲೆ ಸೇಮ್ ಅದೇ ತರ ನೋಡ್ರಿ, ಸೊ ಇದನ್ನ ಮಾಡ್ತಾ ಹೋಗ್ರಿ, ಅರವತ್ಮೂರು, ಸೊ ನಲವತ್ತೈದು, ಆಮೇಲೆ ಐವತ್ನಾಲ್ಕು. ಸೊ ಇದೆಷ್ಟಾಗತ್ತ? ಸೊ ಎರಡರಿಂದ ಡಿವೈಡ್ ಆಗತ್ತ ನೋಡ್ರಿ. ಸೊ ಎರಡರಿಂದ ಯಾವ ಡಿವೈಡ್ ಆಗಂಗಿಲ್ಲ, ಒಂದ್ ಮಾತ್ರ ಡಿವೈಡ್ ಆಗತ್ತೆ, ಯೂಸ್ ಇಲ್ಲ ತಗೊಂಡು. ಸೊ ನಾನು ಏನ್ ಮಾಡ್ತೀನಿ ಅಂದ್ರೆ ಮೂರಿಂದ ಡಿವೈಡ್ ಆಗ್ತೀನಿ ಮಾಡ್ತೀನಿ. ಮೂರ್ ಎರಡ್ಲೆ ಆರು, ಮೂರ್ ಒಂದ್ಲೆ ಮೂರು. ಸೊ ಮೂರ್ ಒಂದ್ಲೆ ಮೂರು, ಮೂರ್ ಐದ್ಲೆ ಹದಿನೈದು. ಸೊ ಮೂರ್ ಒಂದ್ಲೆ ಮೂರು, ಮೂರ್ ಎಂಟ್ಲೆ ಇಪ್ಪತ್ನಾಲ್ಕು. ಮತ್ತೆ ಏನಂತಂದ್ ಹೇಳಿದ್ರೆ ಮೂರಿಂದ ಡಿವೈಡ್ ಆಗುತ್ತಾ, ಮೂರ್ ಏಳೆ ಇಪ್ಪತ್ತೊಂದು, ಮೂರ್ ಐದ್ಲೆ ಹದಿನೈದು, ಮೂರ್ ಆರ್ಲೆ ಹದಿನೆಂಟು. ಆಮೇಲೆ ನೆಕ್ಸ್ಟ್ ನೋಡ್ರಿ, ಮತ್ತೆ ಏನಾದ್ರು ಡಿವೈಡ್ ಆಗತ್ತಾ? ನೋ, ಡಿವೈಡ್ ಆಗಲ್ಲ. ಅವಾಗ ಏನ್ ಮಾಡ್ತೀನಿ ಅಂತ ಹೇಳಿದ್ರೆ ಎಲ್ಲ ಏನ್ ಮಲ್ಟಿಪ್ಲಿಕೇಶನ್ ಮಾಡ್ತೀನಿ. ಸೊ ಈ ಕಾಮನ್ ಫ್ಯಾಕ್ಟರ್ಸ್ ಗಳನ್ನ, ಈ ನಾನ್ ಕಾಮನ್ ಫ್ಯಾಕ್ಟರ್ಸ್ ಗಳನ್ನ into seven five into six. ಇವಾಗ ಟೋಟಲ್ ಆಗಿ ಆನ್ಸರ್ ಏನ್ ಬರುತ್ತಲ್ಲಪ್ಪ, ಅದು ಏನಾಗಿರುತ್ತೆ ಅಂದ್ರೆ ನಮ್ದು ಎಲ್ ಸಿ ಎಂ ಆಗಿರುತ್ತೆ. ಸೊ ಅದನ್ನ ನೀವು ಕ್ಯಾಲ್ಕುಲೇಷನ್ ನ ಮಾಡ್ರಿ. ಸೊ ಅದಾದ ನಂತರ ನೆಕ್ಸ್ಟ್ ಒಂದು ನೋಡ್ರಿ. ಸೊ ಈ ತರ ಕ್ವಶನ್ಸ್ ಗಳಂತ ಬಂದಾಗ, ಸೊ ಇವಾಗ ಏನಂತ ಫ್ರಾಕ್ಷನ್ಸ್ ಅಲ್ಲಿ ಬರ್ತಾವ, ಟೂ ಬೈ ನೈನ್ ಮತ್ತು ಏಟ್ ಬೈ ಟ್ವೆಂಟಿ ಒನ್ ಅಂತ ಬಂದಾಗ, ಸೊ ನಮ್ ಫಾರ್ಮುಲಾ ಏನಾದ್ರೆ ಅಂತಂದ್ರೆ ಎಲ್ ಸಿ ಎಂ ಕಂಡುಹಿಡಿಯೋಕೆ ನ್ಯೂಮರೇಟರ್ಸ್ ಮತ್ತು ಡಿನಾಮಿನೇಟರ್ಸ್ ಕಂಡುಹಿಡ್ಕೋಬೇಕು ಮೊದಲು. ಸೊ ಇವಾಗ ಟೂ ಬೈ ನೈನ್ ಇದೆ ಅಥವಾ ಎ ಬೈ ಬಿ ಇದೆ ಅಂತ ಅನ್ಕೊಡ್ರಿ. ಸೊ ಇದು ಮೇಲ್ಗಡೆ ಏನಂತಂದ್ ಹೇಳಿದ್ರೆ ನ್ಯೂಮರೇಟರ್, ಮೇಲ್ಗಡೆ ಯಾವ್ದು ನ್ಯೂಮರೇಟರ್ ಅಂತಂದ್ ಹೇಳ್ತೀವಿ, ಕೆಳಗಡೆ ಏನಂತ ಹೇಳ್ತೀವಿ ಅಂದ್ರೆ ಡಿನಾಮಿನೇಟರ್ ಅಂತಂದ್ ಹೇಳ್ತೀವಿ. ಸೊ ನಾವು ಎಲ್ ಸಿ ಎಂ ಅನ್ನ ಕಂಡುಹಿಡಿಬೇಕಾದ್ರೆ ನಮ್ ಫಾರ್ಮುಲಾ ಏನಿದೆ, ಸೊ ಮೇಲ್ಗಡೆ ನ್ಯೂಮರೇಟರ್ಸ್ ಏನಿರ್ತಾವಲ್ಲ ಅದ್ರದ್ದು ಎಲ್ ಸಿ ಎಂ ಕಂಡುಹಿಡಬೇಕು, ಕೆಳಗಡೆ ಡಿನಾಮಿನೇಟರ್ಸ್ ಏನಿರ್ತಾವಲ್ಲ ಅದ್ರದ್ದು ಎಚ್ ಸಿ ಎಫ್ ಕಂಡುಹಿಡಬೇಕು. ಈಗ ನಾವು ಬರ್ಕೊಳ್ಳೋಣ, ಮೊದಲು ನ್ಯೂಮರೇಟರ್ಸ್ ಯಾವ ಅಂತ ಬರ್ಕೊಳ್ಳೋಣ. ನ್ಯೂಮರೇಟರ್ಸ್ ಅಂದ್ರೆ ಮೇಲ್ಗಡೆ ಟೂ ಮತ್ತು ಕಾಮ ಏಟ್ ಅಂತ ಬರ್ಕೊಂಡ್ವಿ. ಅದಾದ ನಂತರ ಡಿನಾಮಿನೇಟರ್ಸ್ ಯಾವ್ಯಾವ, ನೈನ್ ಮತ್ತು ಟ್ವೆಂಟಿ ಒನ್. ನೈನ್ ಮತ್ತು ಟ್ವೆಂಟಿ ಒನ್ ಏನಂತಂದ್ ಹೇಳಿದ್ರೆ ಡಿನಾಮಿನೇಟರ್ಸ್ ಆಗ್ತಾವ. ಸೊ ನ್ಯೂಮರೇಟರ್ಸ್ ನಾವ್ ಏನ್ ಕಂಡುಹಿಡಬೇಕು, ಮೇಲ್ಗಡೆದು ಎಲ್ ಸಿ ಎಂ ಕಂಡುಹಿಡಬೇಕು. ಸೊ ಅದಾದ ನಂತರ ಕೆಳಗಡೆ ಏನ್ ಕಂಡುಹಿಡಬೇಕು, ಎಚ್ ಸಿ ಎಫ್ ಅನ್ನ ಕಂಡುಹಿಡಬೇಕು. ಇವಾಗ ನಾವು ಎಲ್ ಸಿ ಎಂ ಕಂಡುಹಿಡೋಣ. ಟೂ ಮತ್ತು ಎಂಟರದ ಎಲ್ ಸಿ ಎಂ ಎಷ್ಟು ಬರುತ್ತೆ ನೋಡ್ರಿ. ಸೊ ಎರಡು ಒಂದ್ಲೆ ಎರಡ್ ನಾಲ್ಕಲೆ ಎಂಟು. ಸೊ ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಮತ್ತೆ ಎರಡರಿಂದ ಡಿವೈಡ್ ಆಗುತ್ತೆ, ಎರಡು ಎರಡ್ಲೆ ನಾಲ್ಕು. ಆಮೇಲೆ ನೆಕ್ಸ್ಟ್ ನೋಡ್ರಿ, ಎರಡು ಒಂದ್ಲೆ ಎರಡು. ಸೊ ಈ ಫ್ಯಾಕ್ಟರೀಸ್ ಗಳನ್ನ ನಾನು ಮಲ್ಟಿಪ್ಲಿಕೇಶನ್ ಮಾಡಿದಾಗ ಎಷ್ಟು ಬರುತ್ತೆ ನೋಡ್ರಿ, ಎರಡ್ ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು ಬರುತ್ತೆ. ಸೊ ಎಲ್ ಸಿ ಎಂ ಎಷ್ಟಾಗತ್ತಪ್ಪ ಅಂದ್ರೆ ಎಂಟಾಗತ್ತ. ಡಿವೈಡೆಡ್ ಬೈ ಈಗ ಎಚ್ ಸಿ ಎಫ್ ಕಂಡುಹಿಡಬೇಕಲ್ಲ, ನೈನ್ ಮತ್ತು ಟ್ವೆಂಟಿ ಒಂದ್ ಎಚ್ ಸಿ ಎಫ್ ಕಂಡುಹಿಡಬೇಕು. ಇಲ್ಲಿ ನೋಡ್ರಿ, ಇಲ್ಲೊಂದ್ ಏನಪ್ಪಾ ಅಂತಂದ ಹೇಳಿದ್ರೆ ನೀವು ಸಪರೇಟ್ ಆಗಿ ನೈನ್ ಫ್ಯಾಕ್ಟರ್ಸ್ ಗಳನ್ನ ಕಂಡುಹಿಡಬಹುದು, ಆಮೇಲೆ ಟ್ವೆಂಟಿ ಒನ್ ಕಂಡು ಹಿಡ್ಕೋಬಹುದು. ಸೊ ಸೊ ಈ ತರ ಕಂಡು ಹಿಡ್ಕೊಂಡು ಕಾಮನ್ ಯಾವ್ದಿದೆ ಅಂತ ನೋಡ್ಬೋದು. ಅಥವಾ ಇಲ್ಲ ಅಂತಂದ್ ಹೇಳಿದ್ರೆ ಡೈರೆಕ್ಟ್ ಆಗಿ ಎರಡು ಕಾಮನ್ ಆಗಿ ಏನಂತಂದ್ ಹೇಳಿದ್ರೆ ಡಿವೈಡ್ ಆಗೋವರೆಗೂ ನಾವು ಡಿವೈಡ್ ಮಾಡ್ತಾ ಹೋಗ್ಬೇಕು. ಈಗ ನೋಡ್ರಿ, ಮೂರ್ ಮೂರ್ಲೆ ಒಂಬತ್ತು, ಮೂರ್ ಏಳೆ ಇಪ್ಪತ್ತೊಂದು. ನೆಕ್ಸ್ಟ್ ಇದ್ರಲ್ಲಿ ಕಾಮನ್ ಯಾವ್ದು ಬರೋದೇ ಇಲ್ಲ ಡಿವೈಡ್ ಆಗೋಕೆ. ಸೊ ಅದಕ್ಕೋಸ್ಕರ ಏನಂತಂದ್ ಹೇಳಿದ್ರೆ ಕಾಮನ್ ಆಗಿ ಡಿವೈಡ್ ಆಗೋ ಒಂದು ಫ್ಯಾಕ್ಟರ್ ಯಾವ್ದಂತಂದ್ ಹೇಳಿದ್ರೆ ಮೂರ್ ಅಂತಂದ್ ಹೇಳ್ತೀವಿ. ಇದಕ್ಕೆ ನಾವೇನಂತ ಕರಿತೀವಿ, ಎಚ್ ಸಿ ಎಫ್ ಅಂತ ಕರಿತೀವಿ. ಸೊ ಎಚ್ ಸಿ ಎಫ್ ಎಷ್ಟಾಗತ್ತ, ಮೂರ್ ಆಗತ್ತ. ಸೊ ಟೋಟಲ್ ಆಗಿ ಇದ್ರದ್ದು ಎಲ್ ಸಿ ಎಂ ಎಷ್ಟಾಗತ್ತ ಮಾತ್ರ ಏಟ್ ಬೈ ತ್ರೀ ಆಗತ್ತೆ. ಎಲ್ರಿಗೂ ಅರ್ಥ ಆಯ್ತಾ?
ಎಸ್, ನಾವು ಎಚ್ ಸಿ ಎಫ್ ಇದೇ ತರ ಕಂಡುಹಿಡಿದಿದ್ವಿ. ಅದ್ರದ್ದು ಎಚ್ ಸಿ ಎಫ್ ಫಾರ್ಮುಲಾ ಏನಂತಂದು ನೀವು ನೋಡ್ಕೋಬೇಕು. ಇವಾಗ ನೋಡ್ರಿ, ನೆಕ್ಸ್ಟ್ ಒನ್ ಇದೆ two by three, three by four, seven by two. So ಇದ್ರದ್ದು ಏನಂತಂದ್ ಹೇಳಿದ್ರೆ ನೀವು ಎಲ್ ಸಿ ಎಂ ಅನ್ನ ಕಂಡುಹಿಡಿಬೇಕು. ಮೊದಲು ಪಾಸ್ ಮಾಡ್ರಿ, ಆಮೇಲೆ ಕಂಡುಹಿಡೀರಿ. ಸೊ ಕರೆಕ್ಟೋ ಇಲ್ಲೋ ಅಂತಂದ ಹೇಳಿ ನಂದು ಏನ್ ಮಾಡ್ರಿ ಅಂತಂದ್ ಹೇಳಿದ್ರೆ ನಾನು ಸಾಲ್ವ್ ಮಾಡೋದು ಸಾಲ್ವ್ ಮಾಡ್ತಾ ಹೋಗ್ರಿ. ಸೊ ಫಸ್ಟ್ ಏನ್ ಬರ್ಕೋಬೇಕು ನಾವು? ನ್ಯೂಮರೇಟರ್ಸ್ ಗಳನ್ನ ಬರ್ಕೋಬೇಕು. ನ್ಯೂಮರೇಟರ್ಸ್ ಯಾವು? ಮೇಲ್ಗಡೆವು ಎರಡು ಮೂರು ಏಳು, ಎರಡು ಮೂರು ಏಳನ್ನ ಬರ್ಕೊಂತ್ರಿ. ಅದಾದ್ಮೇಲೆ ಕೆಳಗಡೆ ಡಿನಾಮಿನೇಟರ್ಸ್ ಅನ್ನ ಬರ್ಕೊಡ್ರಿ, ಮೂರು ನಾಲ್ಕು ಮತ್ತು ಎರಡು. ಸೊ ಈ ತರದ್ ಏನ್ ಕಂಡುಹಿಡಬೇಕು? ಎಲ್ ಸಿ ಎಂ ಕಂಡುಹಿಡಬೇಕು. ಈ ತರದ್ ಏನ್ ಕಂಡುಹಿಡಬೇಕು? ಎಚ್ ಸಿ ಎಫ್ ಕಂಡುಹಿಡಿಬೇಕು. ಸೊ ಎಲ್ ಸಿ ಎಂ ಅನ್ನ ಕಂಡುಹಿಡೀರಿ. ಟೂ ತ್ರೀ ಮತ್ತು ಸೆವೆನ್ ಎಲ್ ಸಿ ಎಂ ಎಷ್ಟು ಬರುತ್ತೆ ನೋಡ್ರಿ. ಸೊ ಇಲ್ಲಿ ಯಾವುದು ಕಾಮನ್ ಇಲ್ಲ. ನಾವೇನ್ ಮಾಡ್ತೀವಿ ಅಂತಂದ್ ಹೇಳಿದ್ರೆ ಡೈರೆಕ್ಟ್ ಆಗಿ ಇಂಟು ಮಾಡಿಬಿಡ್ತೀವಿ ಇವನ್ನ. ಸೊ ಏನ್ ಮಾಡ್ತೀವಿ ಅಂದ್ರೆ ಮಲ್ಟಿಪ್ಲಿಕೇಶನ್ ಮಾಡ್ತೀವಿ. ಅಂದ್ರೆ ಇವಾಗ ನೋಡ್ರಿ, ಸೊ ಎರಡು ಒಂದ್ಲೆ ಎರಡು, ಮೂರು ಏಳು ಹಂಗೆ ಉಳಿಯುತ್ತೆ. ಅದಾದ ನಂತರ ಮೂರು ತಗೊಳ್ರಿ, ಮೂರು ಒಂದ್ಲೆ ಮೂರು, ಏಳು ಹಂಗೆ ಉಳಿಯುತ್ತೆ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಏಳು ಒಂದ್ಲೆ ಏಳು. ಸೊ ಅವಾಗ ನಾವೇನ್ ಮಾಡ್ಬೇಕಂದ್ರೆ ಈ ಫ್ಯಾಕ್ಟರ್ಸ್ ಗಳನ್ನ ಮಲ್ಟಿಪ್ಲಿಕೇಶನ್ ಮಾಡ್ಬೇಕು. ಎರಡು ಮೂರ್ಲೆ ಆರು, ಆರು ಏಳೆ ನಲವತ್ತೆರಡು. ಸೊ ಎಲ್ ಸಿ ಎಂ ಎಷ್ಟಾಗತ್ತೆ? ನ್ಯೂಮರೇಟರ್ಸ್ ನಲವತ್ತೆರಡು ಆಗತ್ತೆ. ಎಚ್ ಸಿ ಎಫ್ ಕಂಡಿಡ್ಬೇಕಲ್ಲ ಇವಾಗ, ಕಂಡಿಡ್ರಿ. ತ್ರೀ ಫೋರ್ ಮತ್ತು ಟೂ. ಸರ್ ಏನ್ ಸರ್ ಇಲ್ಲಿ ಏನು ಇಲ್ವೇ ಇಲ್ಲಲ್ಲ, ಕಾಮನ್ ಇಲ್ಲ, ಮೂರಲ್ಲೂ ಯಾವ್ದು ಕಾಮನ್ ಇಲ್ಲ. ಸೊ ಹೆಂಗ್ ಡಿವೈಡ್ ಆಗುತ್ತೆ ಸರ್ ಇದು? ಡಿವೈಡ್ ಆಗಲ್ಲ. ಡಿವೈಡ್ ಆಗ್ಲಿಲ್ಲ ಅಂತಂದ್ ಹೇಳಿದ್ರೆ ಒಂದ್ ಮಾತ್ರ ಕಾಮನ್ ಇರುತ್ತೆ. ಒಂದ್ ಮೂರ್ಲೆ, ಒಂದ್ ನಾಲ್ಕಲೆ, ಒಂದ್ ಎರಡ್ಲೆ, ಒಂದ್ರಿಂದ ಡಿವೈಡ್ ಆಗತ್ತಾ? ಸೊ ಇದ್ರಲ್ಲಿ ಎಚ್ ಸಿ ಎಫ್ ಎಷ್ಟಾಗತ್ತಪ್ಪ? ಒಂದಾಗತ್ತ. ಓಕೆ ಸರ್, ಇದು ಹೆಂಗ್ ಸರ್ ನಮ್ಗೆ ಅರ್ಥನೇ ಆಗ್ಲಿಲ್ಲ ತ್ರೀ ಫೋರ್ ಟೂದು ಅಂತಂದ ಹೇಳಿ. ಸೊ ಇದನ್ನ ನೀವು ಡೈರೆಕ್ಟ್ ಆಗಿ ಡಿವೈಡ್ ಮಾಡೋದಕ್ಕಿಂತನೂ ಫ್ಯಾಕ್ಟರ್ಸ್ ಗಳನ್ನ ಕಂಡಿಡ್ರಿ. ಮೊದಲು ಮೊದಲು ತ್ರೀದ್ ಫ್ಯಾಕ್ಟರ್ಸ್ ಕಂಡಿಡ್ರಿ. ತ್ರೀದ್ ಎಷ್ಟು ಫ್ಯಾಕ್ಟರ್ಸ್? ಮೂರ್ ಒಂದ್ಲೆ ಮೂರು, ಆಮೇಲೆ ಒನ್ ಒಂದ್ಲೆ ಒನ್ ಅಂತಂದ್ ಹೇಳ್ತೀವಿ. ನೆಕ್ಸ್ಟ್ ನಾಲ್ಕರದ್ ಕಂಡಿಡ್ರಿ. ಸೊ ಎರಡ್ ಎರಡ್ಲೆ ನಾಲ್ಕು. ಸೊ ಅದಾದ ನಂತರ ಎರಡು ಒಂದ್ಲೆ ಎರಡು, ಆಮೇಲೆ ಇನ್ನೊಂದ್ ಯಾವ್ದು? ಸೊ ಒಂದ್ ಒಂದ್ಲೆ ಒಂದ್ ಅಂತಂದ್ ಬರ್ಕೊಂತೀವಿ. ಸೊ ಎಕ್ಸ್ಟ್ರಾ ಬರ್ಕೊಡ್ರಿ. ಸೊ ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಯಾವ್ದು? ಎರಡರದ್ದು. ಸೊ ಎರಡು ಒಂದ್ಲೆ ಎರಡು, ಒಂದ್ ಒಂದ್ಲೆ ಒಂದು. ಸೊ ಈಗ ನಾವು ಇದ್ರದ್ದು ಫ್ಯಾಕ್ಟರ್ಸ್ ಗಳನ್ನ ಬರ್ಕೊಳ್ಳೋಣ. ಮೊದ್ಲು ಮೊದ್ಲು ಏನಂತಂದ್ ಹೇಳಿದ್ರೆ ಮೂರು ಫ್ಯಾಕ್ಟರ್ಸ್ ಗಳನ್ನ, ಮೂರು ಮತ್ತು ಒಂದು ಏನಾಗತ್ತಂದ್ರೆ ಮೂರರ ಫ್ಯಾಕ್ಟರ್ಸ್ ಆಯ್ತು. ಅದಾದ ನಂತರ ನಾಲ್ಕರ ಫ್ಯಾಕ್ಟರ್ಸ್ ಗಳನ್ನ ಬರ್ರಿ, ಎರಡು ಎರಡು ಒಂದು, ಎರಡು ಎರಡು ಒಂದಾಗತ್ತೆ. ಅದಾದ ನಂತರ ಮತ್ತೆ ಎರಡರದ ಫ್ಯಾಕ್ಟರ್ಸ್ ಬರ್ರಿ, ಎರಡು ಒಂದು ಅಂತಂದ್ ಹೇಳ್ತೀವಿ. ಸೊ ಇಲ್ಲಿ ಎರಡು ಎರಡರಲ್ಲಿ ಮಾತ್ರ ಕ್ಲೋ ಇದು ಕಾಮನ್ ಐತೆ, ಮೂರರಲ್ಲಿ ಕಾಮನ್ ಇರೋದು ಯಾವ್ದು? ಒಂದು ಮಾತ್ರ ಕಾಮನ್ ಐತೆ. ಸೊ ಅದಕ್ಕೋಸ್ಕರ ನಾವು ಒಂದೇನಂತ ಏನಂತ ಹೇಳ್ತೀವಿ? ಎಚ್ ಸಿ ಎಫ್ ಅಂತ ಹೇಳ್ತೀವಿ. ಎಲ್ರಿಗೂ ಅರ್ಥ ಆಯ್ತಾ? ಸೊ ಅದಾದ ನಂತರ ನೋಡ್ರಿ next one, so two by three, four by nine, five by six ಮತ್ತು ಸೆವೆನ್ ಬೈ ಟ್ವೆಲ್. ಇದ್ರದ್ದು ಏನಪ್ಪಾ ಅಂದ್ರೆ ನೀವು ಇವಾಗ ಎಲ್ ಸಿ ಎಂ ಅನ್ನ ಕಂಡುಹಿಡಬೇಕು. ಎಲ್ ಸಿ ಎಂ ಕಂಡುಹಿಡ್ಬೇಕಂದ್ರೆ ಮೊದ್ಲು ಏನ್ ಮಾಡ್ಬೇಕು? ಡೈರೆಕ್ಟ್ ಆಗಿ ನ್ಯೂಮರೇಟರ್ಸ್ ಗಳನ್ನ ಬರ್ಕೋಬೇಕು. ನ್ಯೂಮರೇಟರ್ಸ್ ಗಳನ್ನ ಬರ್ಕೊಡ್ರಿ, ಟೂ ಫೋರ್ ಫೈವ್ ಮತ್ತು ಸೆವೆನ್ ಅಂತಂದ್ ಹೇಳ್ತೀವಿ. ಅದಾದ ನಂತರ ಇದ್ರದ್ದು ನೆಕ್ಸ್ಟ್ ಡಿನಾಮಿನೇಟರ್ಸ್ ಯಾವು? ತ್ರೀ ನೈನ್ ಸಿಕ್ಸ್ ಮತ್ತು ಟ್ವೆಲ್ವ್ ಅಂತಂದ್ ಹೇಳ್ತೀವಿ. ಸೊ ಮೇಲ್ಗಡೆದ ಏನ್ ಕಂಡುಹಿಡಬೇಕು? ಎಲ್ ಸಿ ಎಂ. ಕೆಳಗಡೆದ ಏನ್ ಕಂಡುಹಿಡಬೇಕು? ಎಚ್ ಸಿ ಎಫ್. ಇವಾಗ ಕಂಡುಹಿಡ್ರಿ. ಸೊ ಫಸ್ಟ್ ಏನು ಎಲ್ ಸಿ ಎಂ ಕಂಡುಹಿಡಬೇಕು. Two four ಫೈವ್ ಮತ್ತು ಸೆವೆನ್ ಅಂತ ಇದೆ. ಸೊ ಇಲ್ಲಿ ನೋಡ್ರಿ, ಸೊ ಎರಡು ಕಾಮನ್ ಇದೆ. ಸೊ ಎರಡು ಡಿವೈಡ್ ಆಗ್ತಾವ, ಎರಡರಿಂದ ಎರಡು ಒಂದ್ಲೆ, ಸೊ ಎರಡು ಎರಡ್ಲೆ ನಾಲ್ಕು, ಆಮೇಲೆ ಫೈವ್ ಇಂಟು ಸೆವೆನ್ ಅಂತಂದೈತೆ. ನೆಕ್ಸ್ಟ್ ಯಾವ ಡಿವೈಡ್ ಆಗಂಗಿಲ್ಲ, ಅದಕ್ಕೋಸ್ಕರ ನಾವು ಎಲ್ಲವನ್ನ ಏನ್ ಮಾಡ್ತೀವಿ ಅಂದ್ರೆ ಮಲ್ಟಿಪ್ಲಿಕೇಶನ್ ಮಾಡ್ತಾ ಹೋಗ್ತೀವಿ. ಸೊ ಎರಡು ಇಂಟು ಒಂದು ಇಂಟು ಫೈವ್ ಇಂಟು ಸೆವೆನ್ ಅಂತಂದ್ ಹೇಳ್ತೀವಿ. ಸೊ ಎರಡು ಒಂದ್ಲೆ ಎರಡು, ಅದನ್ನ ಎರಡು ಐದ್ಲೆ ಹತ್ತು, ಹತ್ತೇಳೆ ಎಪ್ಪತ್ತು ಅಂತಂದ್ ಹೇಳ್ತೀವಿ. ಎಲ್ ಸಿ ಎಂ ಎಷ್ಟು ಬಂತು? ಎಪ್ಪತ್ತು ಅಂತಂದ್ ಹೇಳ್ತೀವಿ. ಅದಾದ ನಂತರ ಎಚ್ ಸಿ ಎಫ್ ಎಷ್ಟು ಬರ್ತಾವ ನೋಡ್ರಿ. ಎಚ್ ಸಿ ಎಫ್ ಕಂಡಿಡ್ರಿ ನೀವು ಸಪ್ರೇಟ್ ಸಪ್ರೇಟ್ ಆಗಿ ಮೂರ್ದ್ ಕಂಡಿಡಿದು, ಆಮೇಲೆ ಒಂಬತ್ತರ ಕಂಡಿಡಿದು, ಅದಾದ ನಂತರ ಆರು ಹನ್ನೆರಡು ಕಂಡಿಡಿದು ಅದ್ರಲ್ಲಿ ಕಾಮನ್ಸ್ ಯಾವ್ದು ಅಂತ ತೆಗೆದ್ಬಿಟ್ಟು ಅದನ್ನ ಎಚ್ ಸಿ ಎಫ್ ಹೇಳ್ಬೋದು ನೀವು. ಇಲ್ಲ ಅಂತಂದ್ ಹೇಳಿದ್ರೆ ಡೈರೆಕ್ಟ್ ಆಗಿ ಡಿವೈಡ್ ಮಾಡ್ಬೋದು. ತ್ರೀ, ನೈನ್, ಸಿಕ್ಸ್ ಮತ್ತು ಟ್ವೆಲ್ವ್ ಈ ನಾಲ್ಕು ಏನಂತಂದ್ ಹೇಳಿದ್ರೆ ಕಾಮನ್ ಫ್ಯಾಕ್ಟರ್ಸ್ ಗಳಿಂದ ಡಿವೈಡ್ ಆಗಬೇಕು. ಸೊ ಇದರಲ್ಲಿ ಯಾವ್ದಾದ್ರು ಒಂದು ಡಿವೈಡ್ ಆಗ್ಲಿಲ್ಲ ಅಂದ್ರೆ ನಾವು ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ಬೇಕು ಅದನ್ನ. ಅದೇ ಏನಂತಂದ್ ಹೇಳಿದ್ರೆ ಎಚ್ ಸಿ ಎಫ್ ಅಂತಂದ್ ಹೇಳ್ತೀವಿ. ಸೊ ಇಲ್ಲಿ ನೋಡ್ರಿ, ಎರಡರಿಂದ ಡಿವೈಡ್ ಆಗುತ್ತೆ, ಇವೆರಡೇ ಡಿವೈಡ್ ಆಗುತ್ತೆ, ಎರಡು ಬರಂಗಿಲ್ಲ ಇಲ್ಲಿ. ಮೂರರಿಂದ ಡಿವೈಡ್ ಆಗುತ್ತೆ, ಮೂರೊಂದ್ಲೆ ಮೂರು, ಮೂರ್ ಮೂರ್ಲೆ ಮೂರ್ ಎರಡ್ಲೆ ಮೂರ್ ನಾಲ್ಕ್ಲೆ. ಸೊ ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಏನಾದ್ರೂ ಕಾಮನ್ ಬರುತ್ತಾ? ಇಲ್ಲ, ಬರೋದೇ ಇಲ್ಲ ಯಾವ್ದು. ಸೊ ಅದಕ್ಕೋರೆ ಏನಾಗಂತ ಏನಂತ ಹೇಳ್ತೀವಿ, ಮೂರ್ ಮಾತ್ರ ಎಲ್ಲಾ ಸಂಖ್ಯೆಗಳನ್ನ ಡಿವೈಡ್ ಮಾಡುತ್ತೆ. ನೆಕ್ಸ್ಟ್ ಯಾವ ನಂಬರು ಎಲ್ಲಾ ಸಂಖ್ಯೆಗಳನ್ನ ಡಿವೈಡ್ ಮಾಡಲ್ಲ. ಅದಕ್ಕೋಸ್ಕರ ಮೂರನ್ನ ನಾವೇನಂತ ಕರಿತೀವಿ, ಎಚ್ ಸಿ ಎಫ್ ಅಂತ ಕರಿತೀವಿ. ಇದ್ರದ್ದು ಎಚ್ ಸಿ ಎಫ್ ಎಷ್ಟಾಯ್ತು? ಸೆವೆಂಟಿ ಬೈ ತ್ರೀ ಅಂತಂದ್ ಹೇಳ್ತೀವಿ. ಎಲ್ರಿಗೂ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಸೊ ಅರ್ಥ ಆಗಿರ್ಲಿಲ್ಲ ಅಂತಂದ್ ಹೇಳಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ಬೇಕಾದ್ರೆ ನಾನು ಇನ್ನೂ ಪ್ರಾಬ್ಲಮ್ಸ್ ಗಳನ್ನ ತಗೊಂಡು ನಾನು ನಿಮ್ಗೆ ಸಾಲ್ವ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೋಡ್ರಿ ಇನ್ನೊಂದು ಬರುತ್ತೆ. ಸೊ ಇವಾಗ ನಾನು ಲಾಸ್ಟ್ ಕ್ಲಾಸಲ್ಲಿ ಹೇಳೋದ್ ಮರ್ತೆ. ಸೊ ಒಬ್ರು ಸ್ಟೂಡೆಂಟ್ ನನಗೆ ಮೆಸೇಜ್ ಏನ ಹಾಕಿದ್ರು, sir three raise to nine, three raise to eight, ಆಮೇಲೆ ತ್ರೀ ರೇಸ್ ಟು ಫೈವ್, ಆಮೇಲೆ ತ್ರೀ ರೇಸ್ ಟು ಫೋರ್ಟೀನ್ ಅಂತಂದೈತೆ, ತ್ರೀ ರೇಸ್ ಟು ಇದನ್ನ ಟೆನ್ ಅಂತಂದ್ ಬರ್ಕೊಡ್ರಿ. ಸೊ ಈ ತರದ್ದು ಏನ್ ಕಂಡುಹಿಡಿಬೇಕಂದ್ರೆ ನಾವು ಎಚ್ ಸಿ ಎಫ್ ಅನ್ನ ಕಂಡುಹಿಡ್ರಿ ಅಂತ ಕ್ವಶನ್ ಕೇಳಿದಾರ. ಸೊ ಈ ತರ ಬಂದ ಹೆಂಗ್ ಕ್ವಶನ್ ಕಂಡುಹಿಡಿಯೋದು? ಮೊದಲು ಏನಂತಂದ್ ಹೇಳಿದ್ರೆ ಎಲ್ಲಾನು ಬಿಡಿಸ್ ಬರ್ರಿ. ತ್ರೀ ರೇಸ್ ಟು ನೈನ್ ಅನ್ನ ಏನ್ ಮಾಡಿದ್ರ ಅಂದ್ರೆ ಬಿಡಿಸ್ ಬರ್ರಿ. ತ್ರೀ ಇಂಟು ಅಂದ್ರೆ ಮೂರನ್ನ ಒಂಬತ್ ಸರಿ ಬರ್ಕೋಬೇಕು. ಎಷ್ಟ್ ಸರಿ ಬರ್ಕೋಬೇಕು? ಮೂರನ್ನ ಒಂಬತ್ ಸರಿ. ಎಷ್ಟ್ ಸರಿ ಆಯ್ತು ನೋಡ್ರಿ, ಮೂರ್ ಸಾರಿ, ಆರ್ ಸಾರಿ, ಏಳು, ಎಂಟು, ಒಂಬತ್ ಸರಿ ಆಯ್ತು. ಅದಾದ ನಂತರ ನೆಕ್ಸ್ಟ್ ಮೂರನ್ನ ಎಂಟ್ ಸರಿ ಬರ್ಕೊಡ್ರಿ. ಮೂರು ಟೋಟಲ್ ಆಗಿ ಬರ್ಕೊಡ್ರಿ, ಬರಿತಾ ಹೋಗ್ರಿ ನೋಡೋಣ, ನನ್ ಜೊತೆನೆ ಬರ್ರಿ. ಎಸ್, ಈ ತರ ಏನಂತಂದ್ ಹೇಳಿದ್ರೆ ಎಂಟ್ ಸರಿ ಬರದ್ವಿ. ಆಮೇಲೆ ಮೂರನ್ನ ಐದ್ ಸರಿ ಬರ್ರಿ, ಮತ್ತೆ ಮೂರು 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 ಮೂರು, ನಾಲ್ಕು ಸರಿ ಆಯ್ತು, ಐದ್ ಸರಿ. ಆಮೇಲೆ ನೆಕ್ಸ್ಟ್ ಮೂರನ್ನ ಹತ್ತು ಸರಿ ಬರ್ರಿ. ಮೂರು ಮೂರು ಎರಡು ಮೂರು ನಾಲ್ಕು ಸರಿ, ಐದ್ ಸರಿ, ಆರ್ ಸರಿ, ಏಳು ಸರಿ, ಎಂಟು ಸರಿ, ಒಂಬತ್ತು ಸರಿ, ಹತ್ತು ಸರಿ. ನೋಡ್ರಿ ಈ ತರ ಬರ್ದಂಗ ನಾನು ಎಚ್ ಸಿ ಎಫ್ ಏನ್ ಹೇಳ್ತೀನಿ, ಕಾಮನ್ ಆಗಿರೋದು ಕಾಮನ್ ಆಗಿರೋದು ತೆಗಿಬೇಕು, ಕಾಮನ್ ಆಗಿರೋದು ತೆಗಿರಿ. ಸೊ ಇವು ಮೂರೆಲ್ಲ ಏನಂತಂದ್ ಹೇಳಿದ್ರೆ ಎಲ್ಲಾ ಕಡೆ ಕಾಮನ್ ಇದಾವ, ಮೂರ್ ಕಾಮನ್ ಆಯ್ತು. ನೆಕ್ಸ್ಟ್ ಮತ್ತೆ ಮೂರ್ ಕಾಮನ್ ಇದೆ, ಮತ್ತೆ ಕಾಮನ್ ಇದೆ ತೆಗೀರಿ. ಮತ್ತೆ ನಾಲ್ಕರಲ್ಲಿ ಮೂರ್ ಕಾಮನ್ ಇದೆ, ಎಸ್ ತೆಗೀರಿ ಇದನ್ನು. ಸೊ ಅದಾದ ನಂತರ ನೆಕ್ಸ್ಟ್ ಮತ್ತೆ ಮೂರ್ ಕಾಮನ್ ಇದೆ, ಎಸ್ ಇದನ್ನ ತೆಗೀರಿ. ಮತ್ತೆ ಏನಂತಂದ್ ಹೇಳಿದ್ರೆ ಮೂರ್ ಕಾಮನ್ ಇದೆ, ಹಾ, ಸೊ ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಓ ಇಲ್ಲಿ ಇಲ್ಲೇ ಮೂರೇ ಇಲ್ಲ ಅಲ್ಲಿ ಮುಂದೆ. ಇಷ್ಟು ಮಾತ್ರ ಏನಂದ್ರೆ ನಾಲ್ಕರಲ್ಲೂ ಕಾಮನ್ಸ್ ಇದಾವ. ಇದು ಏನಂತಂತ ಹೇಳಿದ್ರೆ ನಮ್ಗೆ ಎಚ್ ಸಿ ಎಫ್ ಆಗತ್ತೆ. ನಾಲ್ಕರಲ್ಲೂ ಕಾಮನ್ ಇರಬೇಕು ಅಂತದ್ ಮಾತ್ರ ಎಚ್ ಸಿ ಎಫ್ ಆಗತ್ತೆ ಅಂತಂತ ಹೇಳಿದೆ. ಇದೇನಾಗತ್ತೆ ಅಂದ್ರೆ ತ್ರೀ ರೇಸ್ ಟು ಫೈವ್ ಅಂತಂದ್ ಬರ್ಕೋತೀವಿ. ಎಷ್ಟ್ ಸಾರಿ ಇದೆ? ಮೂರು ಐದ್ ಸಾರಿ ಇದೆ, ತ್ರೀ ರೇಸ್ ಟು ಫೈವ್ ಅಂತಂದ್ ಬರ್ಕೊಂತೀವಿ. ಎಚ್ ಸಿ ಎಫ್ ಅಂತ ಅರ್ಥ ಆಯ್ತಾ? ಸೊ ಈ ತರ ಕ್ವಶನ್ಸ್ ಗಳನ್ನ ಕೇಳ್ತಾರ. ಈ ಕ್ವಶನ್ಸ್ ಗಳನ್ನ ಸ್ವಲ್ಪ ನೀವು ನೋಡ್ಕೊಳ್ಬೇಕು. ನೀವೆಲ್ಲ ಕ್ವಶನ್ಸ್ ಗಳನ್ನ ಮಾಡ್ತೀರ ಅನ್ಕೊಂತೀನಿ. ನಿಮ್ಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಮೊದಲು ಎಚ್ ಸಿ ಎಫ್ ವಿಡಿಯೋವನ್ನ ನೋಡ್ರಿ, ಅದಾದ ನಂತರ ಎಲ್ ಸಿ ಎಂ ವಿಡಿಯೋವನ್ನ ನೋಡ್ರಿ. ಎರಡು ನೋಡಿದ ತಕ್ಷಣ ನಿಮ್ಗೆ ಈಸಿಯಾಗಿ ಅರ್ಥ ಆಗತ್ತೆ. ಸೊ ಎಲ್ಲಾ ತರದ ಎಲ್ ಸಿ ಎಂ ಮತ್ತೆ ಎಚ್ ಸಿ ಎಫ್ ಅಲ್ಲಿ ಏನ್ ಕ್ವಶನ್ಸ್ ಕೇಳ್ತಾರೆ ಅಂತ ಹೇಳಿ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಸಿಗೋಣ. ಜೈ ಹಿಂದ್.